Hi guys, welcome back to my channel. Friends, ಇವತ್ತು ಸ್ವಲ್ಪ ಸ್ಯಾರಿ ಕುಚ್ಚುಗಳು ಹಾಕೋದಿತ್ತು, ಎಲ್ಲನೂ ಹಾಕಿದ್ದೀನಿ. ನಿಮಗೂ ಡಿಸೈನ್ನ ತೋರಿಸ್ತೀನಿ ಬನ್ನಿ. ಎಲ್ಲ ಅರ್ಜೆಂಟಾಗಿ ಬಂದಿದ್ದ ಸ್ಯಾರಿಗಳು, ಟೈಮೇ ಇರಲಿಲ್ಲ, ಎರಡೇ ದಿನದಲ್ಲಿ ಮುಗಿಸಿರೋ ಅಂಥದ್ದು ಇದು. ನಿಮಗೂ ಡಿಸೈನ್ಗಳನ್ನ ತೋರಿಸ್ತೀನಿ ಬನ್ನಿ, ತೋರಿಸ್ಕೊಡ್ತೀನಿ. ಈಗ ಅರ್ಜೆಂಟಾಗಿ ಸೀರೆಗಳು ಬಂದಾಗ ಯಾವ ರೀತಿ ಮೇಂಟೆನೆನ್ಸ್ ಮಾಡಬೇಕು, ನೀವು ಹೊಸಬ್ರಾಗಿ ಈಗ ತಾನೇ ಕುಚ್ಚು ಕಲಿತಿರೋರಿಗೆ ಸ್ವಲ್ಪ ಹಾಗೆ ಟಿಪ್ಸ್ಗಳನ್ನ ಹೇಳ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡಿ, ಪೂರ್ತಿ ವಿಡಿಯೋನ ನೋಡಿ ಫ್ರೆಂಡ್ಸ್. ಫ್ರೆಂಡ್ಸ್, ಇಷ್ಟು ಸ್ಯಾರಿಗಳು ಕ್ರೋಶ ವರ್ಕಲ್ಲಿ ಮಾಡಿರೋವಂಥದ್ದು. ನಿಮಗೆ ಫಸ್ಟು ನಾನು ಬೇಬಿ ಕುಚ್ಚನ್ನು ತೋರಿಸ್ತೀನಿ, ಇದನ್ನು ನೆಕ್ಸ್ಟು ತೋರಿಸ್ತೀನಿ. ಇದೆಲ್ಲ ನೋಡಿ ಒಂದೇ ಥರ ಸೀರೆಗಳು, ಕಲರ್ ಚೇಂಜ್ ಅಷ್ಟೇ. ನಾಲ್ಕು ಸೀರೆಗಳಿದೆ, ನಾಲ್ಕು ಸೀರೆನೂ ಕಲರ್ ಚೇಂಜಲ್ಲಿ ತೊಗೊಂಡಿದ್ದಾರೆ ಅಷ್ಟೇ. ಡಿಸೈನು ಎಲ್ಲ ಒಂದೇ ಥರ ಸ್ಯಾರಿ, ಡಿಸೈನು ಸ್ವಲ್ಪ ಕಲರು ಚೇಂಜ್ ಇದೆ ಅಷ್ಟೇ. ನೋಡಿ ಸೀರೆ ಈ ರೀತಿ ಇದೆ. ಅದಕ್ಕೆ ನಾನು ಬೇಬಿ ಕುಚ್ಚನ್ನು ಹೇಳಿದರು, ಈ ರೀತಿ ಈ ರೀತಿ ಹಾಕೊಂಡಿದ್ದೀನಿ. ಎರಡೆರಡು ಕಲರ್ನ ಈ ರೀತಿ ಹಾಕಿದ್ದೀನಿ. ತುಂಬ ನೀಟಾಗಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ಇದೊಂದು ಸ್ಯಾರಿ ನೋಡಿ, ಈ ಸ್ಯಾರಿಗೆ ಈ ರೀತಿ ಹಾಕೊಂಡಿದ್ದೀನಿ. ಎಲ್ಲ ಬೇಬಿ ಕುಚ್ಚು ಡಿಸೈನ್ಸೇ ನೋಡಿ. ಸ್ಯಾರಿ ಕಲರು ಮತ್ತು ಪಲ್ಲು ಕಲರು ಕಾಂಟ್ರಾಸ್ಟಲ್ಲಿ ಹಾಕಿರುವಂಥದ್ದು. ಇದಕ್ಕೆ ನಾನು ಮೂರು ಮೂರು ಕುಚ್ಚುಗಳನ್ನ ಕಲರ್ನ ಚೇಂಜ್ ಮಾಡಿದ್ದೀನಿ. ಇದಕ್ಕೆ ಎರಡೆರಡು ಮಾಡ್ಕೊಂಡಿದ್ದೀನಿ, ಇದಕ್ಕೆ ಮೂರನ್ನು ಮಾಡ್ಕೊಂಡಿದ್ದೀನಿ. ಈಗ ಒಂದೇ ಮನೆಯಲ್ಲಿ ನಮಗೇನಾದರೂ ಈಗ ಮೂರು ನಾಲ್ಕು ಐದು ಆರು ಎಂಟು ತನಕನೂ ಹತ್ತರ ತನಕನೂ ಬರುತ್ತೆ ಸೀರೆಗಳು, ಎಲ್ಲದಕ್ಕೂ ಕೊಂಡೆನೇ ಹಾಕ್ಬಿಡಿ, ಜಾಸ್ತಿ ವರ್ಕ್ ಏನು ಬೇಡ ಅಂತ. ಆಗ ನಾವೇನು ಮಾಡಬೇಕಾಗುತ್ತೆ, ಡಿಸೈನ್ ಚೇಂಜ್ ಮಾಡೋಕ್ಕಾಗೋದಿಲ್ಲ, ಸ್ಯಾರಿ ಕಲರ್ ಚೇಂಜ್ ಇರುತ್ತೆ ನೋಡಿ. ಅದರಲ್ಲೇ ನಾವು ಸ್ವಲ್ಪ ಈ ರೀತಿ ನೋಡಿ, ಹೀಗೆ ಮೂರು ಮಾಡ್ಕೊಂಡೆ, ಇಲ್ಲಿ ನಾಲ್ಕು ನಾಲ್ಕು ಕೊಂದು ಹಾಕೊಂಡೆ, ಈ ರೀತಿ ಅದನ್ನೇ ಸ್ವಲ್ಪ ಚೇಂಜ್ ಮಾಡ್ಕೊಳ್ಳೋದು ನೋಡಿ. ಈ ರೀತಿ ಇದನ್ನು ಕಾಂಟ್ರಾಸ್ಟ್ ಕಲರಲ್ಲಿ ಹಾಕಿರುವಂಥದ್ದು ನೋಡಿ. ಈ ರೀತಿ ಅದು ಯೆಲ್ಲೋ ಮತ್ತು ಸಿಲ್ವರು ಗೋಲ್ಡಲ್ಲೆಲ್ಲ ಮಿಕ್ಸ್ ಇದೆ. ಅದಕ್ಕೆ ನಾನು ಇವೆರಡು ಕಲರ್ನ ಕಾಂಬಿನೇಷನ್ ಮಾಡಿದ್ದೀನಿ. ಇದನ್ನು ಅಷ್ಟೇ ರಿಯಲಿ ನೋಡೋಕ್ಕಂತೂ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಇದು ನೋಡಿ ಫ್ರೆಂಡ್ಸ್, ಬಾರ್ಡರು ಈ ರೀತಿ ಇದೆ. ಒಳಗಡೆ ಫ್ಲವರ್ಗಳೆಲ್ಲ ಸ್ವಲ್ಪ ವೈಟು ಇದರಲ್ಲಿ ಇರೋದ್ರಿಂದ ನಾನು ಪರ್ಪಲ್ಲು ಮತ್ತು ಲೈಟ್ ವೈಟ್, ಅದು ಪೂರ್ತಿ ವೈಟ್ ಇಲ್ಲ, ಕ್ರೀಮ್ ವೈಟ್ ಅಂತೀವಲ್ಲ ಆ ರೀತಿ ಇದೆ. ಇದನ್ನು ಒಂದೊಂದನ್ನು ಮ್ಯಾಚ್ ಮಾಡ್ಕೊಂಡಿದ್ದೀನಿ ನೋಡಿ. ಈ ರೀತಿ ನಾವು ಕುಚ್ಚು ಹಾಕುವಾಗಲೇ ಡಿಫ್ರೆಂಟಾಗಿ ಹಾಕೊಳ್ಳೋದು, ಅಂದರೆ ಕಲರ್ನ ಒಂದೊಂದಕ್ಕೆ ಒಂದದು ಒಂದಿದು ಹಾಕೊಂಡ್ರೆ ಇನ್ನೊಂದು ಈ ರೀತಿ ಒಂದೇ ಮನೇಲಿ ಹಾಕುವಾಗ ಸ್ವಲ್ಪ ಈ ರೀತಿ ಚೇಂಜಸ್ನ ಮಾಡ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ನೋಡಿ. ಈ ರೀತಿ ನಾಲ್ಕು ಸೀರೆನೂ ನಾಲ್ಕು ರೀತಿಯೇ ಕುಚ್ಚುಗಳನ್ನ ಹಾಕೊಂಡು ಹೋಗಿದ್ದೀನಿ. ತುಂಬ ರಿಯಲಿ ನೋಡೋಕ್ಕಂತೂ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ಕ್ಯಾಮ್ರಾಗಿಂತ. ಈ ರೀತಿ ನೀವು ಕುಚ್ಚನ್ನ ಇದು ಒಂದೇ ಮನೇಲಿ ಒಂದೇ ಮನೆಯವ್ರದ್ದು ಈ ರೀತಿ ಬರೀ ಇದೇ ಬಂದಾಗ ಈ ರೀತಿ ಸ್ವಲ್ಪ ಚೇಂಜಸ್ನ ಮಾಡ್ಕೊಳ್ಳಿ. ಎಲ್ಲ ಸ್ಯಾರಿಗೂ ಒಂದೇ ರೀತಿ ಹಾಕೊಂಡು ಹೋಗೋ ಬದಲು ಈ ರೀತಿ ಸ್ವಲ್ಪ ಚೇಂಜಸ್ ಅನ್ನೋದನ್ನ ಮಾಡ್ಕೋಬೇಕು. ಇದಕ್ಕೆಲ್ಲ ರೈಟ್ ಬಂದು ಫ್ರೆಂಡ್ಸ್, ಒಂದೊಂದು ಕಡೆ ಒಂದೊಂದು ರೈಟ್ ಇರುತ್ತೆ. ನಮ್ಮ ಕಡೆ ಇನ್ನೂರು ಇನ್ನೂರೈವತ್ತು ನಮ್ಮಗಳಿಗಿದೆ. ಡೈರೆಕ್ಟಾಗಿ ಟೈಲರ್ ಹತ್ರನೇ ಹೋಗ್ತೀವಿ ಅಂದರೆ ಅವರು ಮುನ್ನೂರಿಂದ ಮುನ್ನೂರೈವತ್ತು ಅವ್ರು ತೊಗೋತಾರೆ. ನಾವುಗಳು ಡೈ ಅವರು ಟೈಲರ್ಗಳಿಂದ ತೊಗೊಂಡು ಮಾಡೋ ವರ್ಕ್ಗಳಿಗೆಲ್ಲ ಕಮ್ಮಿ ಇರುತ್ತೆ. ಆಮೇಲೆ ಫಿನಿಶಿಂಗ್ ಮೇಲೂ ಹೋಗುತ್ತೆ. ನಾವು ಕಲಿತಿರೋರಾದರೆ ಮೊದಲೇ ದುಡ್ಡು ಜಾಸ್ತಿ ಬೇಕು ಅನ್ನೋಕೆ ಹೋಗ್ಬಾರ್ದು. ಈಗ ತಾನೇ ಕಲಿತಾ ಇರೋರೆಲ್ಲ ಸ್ವಲ್ಪ ಕಮ್ಮಿ ಅಮೌಂಟಿಂದನೇ ಸ್ಟಾರ್ಟ್ ಮಾಡ್ಕೊಳ್ಳಿ. ಆಮೇಲೆ ನಿಮ್ಮದು ವರ್ಕ್ ಮಾಡ್ತಾ ಮಾಡ್ತಾ ನೀಟಾಗಿ ಫಿನಿಶಿಂಗ್ ಅನ್ನೋದು ಬರುತ್ತೆ. ಆಗ ರೈಟ್ ಅನ್ನೋದನ್ನ ನೀವು ಜಾಸ್ತಿ ಮಾಡ್ಕೋಬೋದು. ಬಿಗಿನರ್ಸ್ಗಳು ಈ ಟಿಪ್ಸ್ಗಳನ್ನ ನೆನಪಲ್ಲಿ ಇಟ್ಕೊಂಡ್ರೆ ಮುಂದೆ ನಿಮಗೆ ಯೂಸ್ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ.
ನೋಡಿ ಕ್ರೋಶೆ ವರ್ಕು ಈ ಡಿಸೈನ್ ಎಲ್ಲ ನಾನು ಆಲ್ರೆಡಿ ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿದ್ದೀನಿ. ನೀವು ನೋಡಿಕೊಂಡು ನೀಟಾಗಿ ಈ ರೀತಿ ಹಾಕೊಂಡು ನೀಟಾಗಿ ಕಲ್ತ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ. ನಾನು ಯಾವಾಗಲೂ ಹೇಳೋ ರೀತಿ ಕ್ಯಾಮ್ರಾಗಿಂತ ರಿಯಲಿ ನೋಡಿದಾಗ ತುಂಬ ಚೆನ್ನಾಗಿರುತ್ತೆ. ನೋಡಿ, ಇದು ಗ್ರ್ಯಾಂಡ್ ಡಿಸೈನ್ ಇದೆ. ಇದಕ್ಕೆ ಬೇಕು ಅಂದರೆ ನಾವು ಮಧ್ಯದಲ್ಲಿ ಸ್ಟೋನ್ ಚೈನನ್ನು ಸಹ ಅಟ್ಯಾಚ್ ಮಾಡ್ಕೋಬೋದು. ತುಂಬ ಇನ್ನೂ ಹೆವಿ ಗ್ರ್ಯಾಂಡಾಗಿ ಕಾಣುತ್ತೆ. ಇನ್ನೂ ಡಿಸೈನ್ಗಳನ್ನ ಹಾಕ್ತೆ, ಆದರೆ ನಾನು ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ. ಇದನ್ನು ಅಷ್ಟೇ ಈಗ ಕೊಡಬೇಕು. ಅಷ್ಟರಲ್ಲಿ ಒಂದು ವೀಡಿಯೋ ಮಾಡಿಬಿಡೋಣ ನಿಮಗೆ ತೋರ್ಸೋಕ್ಕೆ ಅಂತೇಳಿ ವೀಡಿಯೋ ಮಾಡ್ಕೊಳ್ತಾ ಇದ್ದೀನಿ ಬೇಗ ಬೇಗ. ಅದಕ್ಕೆ ಸ್ಯಾರಿನ ಫೋಲ್ಡಿಂಗಲ್ಲೇ ಹಾಗೆ ಇಟ್ಟು ವೀಡಿಯೋ ಮಾಡ್ಕೊಳ್ತಾ ಇದ್ದೀನಿ. ಪೂರ್ತಿ ಸೀರೆನ ಅಳ್ದಿಲ್ಲ ನಾನು. ಈ ಡಿಸೈನ್ಗಳೆಲ್ಲ ಎಲ್ಲನೂ ಅಪ್ಲೋಡ್ ಮಾಡಿದ್ದೀನಿ, ವಿಡಿಯೋ ನೋಡಿ ಕಲ್ತ್ಕೊಳ್ಳಿ. ನೋಡಿ, ಇದು ಕುಚ್ಚು ಬೇಡ ಅನ್ನೋರಿಗೆ ಈ ರೀತಿ ಮಾಡ್ಕೋಬೋದು, ತುಂಬ ಚೆನ್ನಾಗಿ ಕಾಣುತ್ತೆ. ಬರೀ ಕ್ರೋಶ ವರ್ಕಲ್ಲೇ ಮಾಡಿರೋವಂಥದ್ದು. ಡಿಸೈನ್ ಬೇಡ ಅಂದವರು ಈ ರೀತಿ ಮಾಡ್ಕೋಬೋದು. ನೋಡಿ, ಒಂದು ಫ್ಲವರ್ ರೀತಿ ಕಾಣುತ್ತೆ, ತುಂಬ ಚೆನ್ನಾಗಿ ಕಾಣುತ್ತೆ. ಇದನ್ನು ಕುಚ್ಚೇನಾದರೂ ಬೇಡ ಅಂದರೆ ಈ ಡಿಸೈನ್ನ ನೀವು ಮಾಡ್ಕೋಬೋದು. ಇಷ್ಟು ಸ್ಯಾರಿ ಒಬ್ರದೇನೆ ಬೇಬಿ ಕುಚ್ಚು ಮತ್ತು ಇದು ಎರಡನ್ನೂ ಈಗ ಕೊಡಬೇಕು ಅವ್ರಿಗೆ. ಮನಸ್ಸಿದ್ರೆ ಮಾರ್ಗ ಫ್ರೆಂಡ್ಸ್, ಯಾರೇ ಆದ್ರೂ ಅಷ್ಟೇ ಕಲೀಲೇಬೇಕು ಅನ್ನೋದಿದ್ರೆ ಕಲ್ತ್ಕೋಬೋದು. ನಾನು ಅಷ್ಟೇ ಎಲ್ಲೋ ಹೊರಗಡೆ ಹೋಗಿ ಕಲ್ತಿದ್ದಲ್ಲ, ಹೀಗೆ ಯೂಟ್ಯೂಬಲ್ಲೇ ನನ್ನ ಹಾಗೇನೆ ನನಗೆ ಹೇಳ್ಕೊಟ್ಟಿದ್ರಲ್ವ, ಕೆಲವರು ವೀಡಿಯೋ ಮಾಡಿದ್ರು, ಅದನ್ನೇ ನೋಡ್ಕೊಂಡು ಕಲ್ತಿದ್ದು. ಎಲ್ಲರಿಗೂ ಹೊರಗಡೆ ಹೋಗಿ ಕಲಿಯೋಷ್ಟು ಅವಕಾಶ ಇರೋದಿಲ್ಲ, ನಮ್ಮ ಮನೆ ಒಳಗಡೆ ಇದ್ರೂ ಕಲಿಬೋದು. ಈ ರೀತಿ ನೀವು ನೋಡಿಕೊಂಡು ನಿಮಗೆ ಯಾವುದ್ರ ಬಗ್ಗೆ ಇಂಟ್ರೆಸ್ಟ್ ಇರುತ್ತೆ ಆರಾಮಾಗಿ ಯೂಟ್ಯೂಬಲ್ಲೇ ನೋಡ್ಕೊಂಡು ಕಲೀರಿ. ಇಂಟ್ರೆಸ್ಟ್ ಅನ್ನೋದಿದ್ರೆ ಆರಾಮಾಗಿ ಕಲ್ತ್ಕೋಬೋದು. ನಮ್ಮ ಖರ್ಚಿಗೆ ನಾವು ಈ ರೀತಿ ಮೇಂಟೈನ್ ಮಾಡ್ಕೋಬೋದು. ಇವತ್ತಿನ ಪರಿಸ್ಥಿತಿಗಳಲ್ಲಿ ದುಡ್ಡು ಅನ್ನೋದು ಎಲ್ಲರಿಗೂ ಮುಖ್ಯನೇ. ನಿಮ್ಮ ಕಷ್ಟಕ್ಕೆ ನಿಮಗೆ ಏನಾದರೂ ಒಂದು ತೊಗೋಬೇಕು, ಮಾಡ್ಕೋಬೇಕು ಸಣ್ಣ ಪುಟ್ಟದಾಗಿ ಅಂದರೆ ಈ ರೀತಿ ನೀವು ಕಲ್ತ್ಕೊಂಡು ನಿಮ್ಮ ಕಷ್ಟಕ್ಕೆ ಸ್ವಲ್ಪ ಸಪೋರ್ಟಿವ್ ಆಗಿರಲಿ ಅಂತ ನಾನು ಆಸೆ ಪಡ್ತೀನಿ. ನೀಟಾಗಿ ಕಲ್ತ್ಕೊಳ್ಳಿ. ನಾನು ಬೇಸಿಕ್ಕಿಂದನೂ ವೀಡಿಯೋಗಳನ್ನ ಹಾಕಿದ್ದೀನಿ, ನೀಟಾಗಿ ನೋಡಿಕೊಂಡು ಕಲ್ತ್ಕೊಳ್ಳಿ. ಈ ಥರ ಬೀಡ್ಗಳು ನೋಡಿ, ನಾನಿಲ್ಲಿ ಸಿಲ್ವರ್ ಜರಿ ಇರೋದ್ರಿಂದ ನಾನು ಸಿಲ್ವರ್ ಬೀಡ್ಗಳನ್ನ ಅಟ್ಯಾಚ್ ಮಾಡಿದ್ದೀನಿ. ಗೋಲ್ಡ್ ಇದ್ದರೆ ಗೋಲ್ಡನ್ ಹಾಕೊಳ್ಳಿ, ಇಲ್ಲಿ ಸಿಲ್ವರ್ ಇದ್ದಿದ್ದರಿಂದ ನಾನು ಸಿಲ್ವರ್ ಬೀಡನ್ನೇ ಹಾಕೊಂಡಿದ್ದೀನಿ. ಈ ರೀತಿ ನೀವು ಸೀರೆಗಳಿಗೆ ಕಾಪರ್ ಕಲರು, ಗೋಲ್ಡು, ಸಿಲ್ವರು ಯಾವ್ದು ಬಂದಿರುತ್ತೆ ನೋಡಿಕೊಂಡು ಅದನ್ನು ಮಾಡ್ಕೋಬೇಕು. ನೋಡಿ, ಇಲ್ಲಿ ಗೋಲ್ಡಲ್ಲಿ ಇಲ್ಲಿ ಸೀರೆ ಒಳಗಡೆ ಸ್ವಲ್ಪ ಸಿಲ್ವರ್ ಟೈಪಲ್ಲಿ ಫ್ಲವರ್ಗಳು ಬಂದಿದೆ. ಅದಕ್ಕೆ ಬರೀ ಗೋಲ್ಡೇ ಹಾಕಿದ್ರೆ ಚೆನ್ನಾಗಿ ಕಾಣೋದಿಲ್ಲ ಅಂತ ಈ ರೀತಿ ಸಿಲ್ವರ್ ಬೀಡ್ಗಳನ್ನ ಹಾಕ್ಕೊಂಡಿದ್ದೀನಿ. ಈ ರೀತಿ ಸ್ವಲ್ಪ ಕಾಂಟ್ರಾಸ್ಟ್ನ ಮಾಡ್ಕೋಬೇಕಾಗುತ್ತೆ ನೀವೇ, ಇಲ್ಲಾಂದರೆ ಅದು ಗೋಲ್ಡ್ ಒಳಗೆ ಅದು ಗೋಲ್ಡು ನೀಟಾಗಿ ಕಾಣೋದಿಲ್ಲ. ಅದಕ್ಕೋಸ್ಕರ ಸಿಲ್ವರ್ ಇರೋದ್ರಿಂದ ಅದರಲ್ಲಿ ಸ್ವಲ್ಪ ಸಿಲ್ವರ್ ಕೌಂಟಿಂಗ್ ಇದೆ, ಹಾಗಾಗಿ ಸಿಲ್ವರನ್ನು ನಾನು ಇಲ್ಲಿ ಮ್ಯಾಚ್ ಮಾಡ್ಕೊಂಡಿದ್ದೀನಿ. ಈಗ ಸ್ವಲ್ಪ ಹೈಲೈಟಾಗಿ ಕಾಣಿಸ್ತಾ ಇದೆ ಸಿಂಪಲ್ ಆಗಿದ್ರೂ.
ನೀಟಾಗಿ ಥ್ರೆಡ್ಗಳನ್ನ ಸುತ್ಕೊಂಡಾದ್ಮೇಲೆ ಐರನ್ ಅನ್ನೋದನ್ನ ಮಾಡ್ಕೋಬೇಕು. ಒಂದು ನಿಮಿಷ ತೋರಿಸ್ತೀನಿ ನಾನು ನಿಮಗೆ. ನೋಡಿ ಫ್ರೆಂಡ್ಸ್, ಈ ರೀತಿ ನಾನು ನೋಡಿ ಈ ಸೀರೆನೂ ಡಬಲ್ ಕಲರ್ ಇದೆ. ನೋಡಿ, ಪಲ್ಲು ಈ ಕಲರ್ ಇದೆ, ಸ್ಯಾರಿ ಈ ಕಲರ್ ಇದೆ. ನಾನಿನ್ನೂ ಪಲ್ಲುನ ಕಟ್ ಮಾಡಿಕೊಂಡು ಜಿಗ್ಜಾಗ್ನ ಹಾಕೊಂಡಿಲ್ಲ. ಅದಕ್ಕಿಂತ ಮುಂಚೆನೇ ಸ್ಯಾರಿಗೆ ಥ್ರೆಡ್ನ ಮ್ಯಾಚ್ ಮಾಡಿಬಿಟ್ಟು ಈ ರೀತಿ ಸುತ್ತಿಟ್ಕೊಂಡಿದ್ದೀನಿ. ಯಾಕೆಂದರೆ ಇದು ಗಟ್ಟಿ ಆಗಿಬಿಟ್ರೆ, ಡ್ರೈ ಆದರೆ ನಮಗೆ ಬೇಗ ಬೇಗ ಕುಚ್ಚನ್ನ ಹಾಕೊಳ್ಳೋಕ್ಕೆ ಈಸಿ ಆಗುತ್ತೆ ಅಂತ ಈಗ ಇಟ್ಕೊಂಡಿದ್ದೀನಿ. ಈಗ ನೆಕ್ಸ್ಟು ಇದನ್ನು ಫೋಲ್ಡ್ ಮಾಡಿ, ಇದನ್ನೆಲ್ಲ ಫೋಲ್ಡ್ ಮಾಡಿ ಕೊಟ್ಟು ಕಳಿಸ್ಬಿಟ್ಟು ನಾನು ಈಗ ಇದನ್ನು ಜಿಗ್ಜಾಗ್ ಹಾಕ್ಕೊಂಡು ಇದನ್ನು ಹಾಕೋಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಅದಕ್ಕೋಸ್ಕರ ಮೊದಲೇ ಡ್ರೈ ಆಗಿಬಿಟ್ರೆ ಬೇಗ ಬೇಗ ಫಾಸ್ಟಾಗಿ ಹಾಕ್ಬೋದು. ಇದು ಗಟ್ಟಿ ಆದರೆ ನಮಗೆ ಸೂಜಿ ಥರ ಉಪಯೋಗಿಸೋಕ್ಕೆ ಇದು ಈಸಿ ಆಗುತ್ತೆ, ಬೇಗ ಬೇಗ ಹಾಕೋಬೋದು, ಈ ಥರ ಫೋಲ್ಡ್ ಆಗೋದಿಲ್ಲ. ಅದಕ್ಕೋಸ್ಕರ ಈ ರೀತಿ ಮೊದಲೇ ರೆಡಿ ಮಾಡಿ ಇಟ್ಕೊಂಡಿರ್ತೀನಿ ನಾನು. ನೋಡಿ, ಇವೆರಡು ಸ್ಯಾರಿ ಈಗ ನಾನು ಸಂಜೆ ಅಷ್ಟರಲ್ಲಿ ಕೊಡಬೇಕು. ನಾನೀಗ ಮಧ್ಯಾಹ್ನ ವೀಡಿಯೋನ ಮಾಡ್ತಾಯಿರೋದು. ಈಗ ಇದನ್ನೆಲ್ಲ ಫೋಲ್ಡಿಂಗ್ ಮಾಡಿ ಕಳಿಸ್ಕೊಟ್ಬಿಟ್ಟು ಅವ್ರಿಗೆ ನೆಕ್ಸ್ಟ್ ಇವೆರಡು ಸ್ಯಾರಿನ ಹಾಕಿ ಕೊಟ್ಬಿಡಬೇಕು ಇವತ್ತು. ಈ ರೀತಿ ರೆಡಿ ಮಾಡಿ ಇಟ್ಕೊಂಡಿರ್ತೀನಿ ನೋಡಿ. ನಿಮಗೂ ಈ ಟಿಪ್ಸು ಉಪಯೋಗ ಆಗ್ಬೋದು. ಮೊದಲೇ ಈ ರೀತಿ ಥ್ರೆಡ್ನ ರೆಡಿ ಮಾಡಿ ಗಮ್ ಮಾಡಿ ಇಟ್ಕೊಂಡ್ರೆ ಅದು ಡ್ರೈ ಆಗೋಷ್ಟ್ರಲ್ಲಿ ನಾವು ಜಿಗ್ಜಾಗ್ ಎಲ್ಲ ಹಾಕೋಬೋದು. ನೋಡಿ, ಇದನ್ನು ಅಷ್ಟೇ ಇದೇ ರೀತಿ ಸಿಲ್ವರ್ ಜರಿನೇ ಬಂದಿದೆ. ಆದರೆ ಸ್ವಲ್ಪ ಇದು ಲೈಟ್ ಕಲರ್ ಇದೆ, ಸ್ವಲ್ಪ ಇದು ಡಾರ್ಕ್ ಕಲರ್ ಇದೆ. ಇದಕ್ಕೂ ಈಗ ನಾನು ಸಿಲ್ವರ್ ಜರಿ ಥ್ರೆಡಲ್ಲೇ ಕಟ್ಕೋಬೇಕು. ಇದಕ್ಕೂ ಸಿಲ್ವರ್ ಜರಿ ಥ್ರೆಡಲ್ಲಿ ಕಟ್ಕೋಬೇಕು. ನೋಡಿ, ಈ ರೀತಿ ನಾವು ಸೀರೆಲೇ ಇರೋವಂಥ ಜರಿ ಥ್ರೆಡ್ ಆಗಿರ್ಬೋದು, ಬಾರ್ಡರ್ ಆಗಿರ್ಬೋದು, ಇಲ್ಲ ಫ್ಲವರ್ ಆಗಿರ್ಬೋದು, ಯಾವುದಕ್ಕಾದ್ರೂ ಒಂದಕ್ಕೆ ಥ್ರೆಡನ್ನು ಮ್ಯಾಚ್ ಮಾಡಿಕೊಂಡು ಹಾಕಬೇಕಾಗುತ್ತೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ನಾನು ಹೇಳ್ಕೊಡ್ತಾ ಇರೋದನ್ನ ಕಲ್ತ್ಕೊಳ್ಳೋದನ್ನು ಮರಿಬೇಡಿ. ಈ ವಿಡಿಯೋ ನೋಡ್ತಿದ್ದೀರಿ ಅಂದರೆ ಕುಚ್ಚಲ್ಲಿ ಇಂಟ್ರೆಸ್ಟ್ ಇರೋರೇ ಆಗಿರ್ತೀರಿ ಅಂತ ಭಾವಿಸ್ತೀನಿ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ನೀಟಾಗಿ ಕಲ್ತ್ಕೊಳ್ಳಿ. ಹಾಗೆ ನಾನು ತುಂಬ ವೀಡಿಯೋಗಳಲ್ಲಿ ನಾನೆಲ್ಲ ವೀಡಿಯೋನು ನೋಡಿದ್ರೆ ಅದರಲ್ಲಿ ಕೆಲವೊಂದೊಂದು ಟಿಪ್ಸನ್ನು ಹೇಳಿರ್ತೀನಿ. ನಾನು ವೀಡಿಯೋಗಳಲ್ಲಿ ವರ್ಕ್ ಮಾಡ್ತಾ ಮಾಡ್ತಾ ಕೆಲವು ಟಿಪ್ಸ್ ಕೊಟ್ಟಿರ್ತೀನಿ. ಬಿಗಿನರ್ಸ್ಗಳಿಗಂತೂ ತುಂಬ ಟಿಪ್ಸನ್ನು ಹೇಳ್ಕೊಡ್ತಿದ್ದೀನಿ. ನೀವು ವೀಡಿಯೋಗಳನ್ನ ನೋಡಿದ್ರೆ ಅದರಲ್ಲಿ ನಿಮಗೆ ಟಿಪ್ಸನ್ನು ಸಿಗುತ್ತೆ. ಸ್ಕಿಪ್ ಮಾಡದೆ ವೀಡಿಯೋನ ನೋಡಿ. ಮಧ್ಯ ಮಧ್ಯೆ ನಾನು ವರ್ಕ್ ಮಾಡುವಾಗ ಈ ರೀತಿ ಇದ್ದರೆ ಹೇಗೆ ಹಾಕೋಬೇಕು ಅನ್ನೋದನ್ನೆಲ್ಲ ಹೇಳ್ಕೊಟ್ಟಿದ್ದೀನಿ. ನೀಟಾಗಿ ನೋಡಿಕೊಂಡು ಕಲ್ತ್ಕೊಳ್ಳಿ. ಕೊನೆವರೆಗೂ ವಿಡಿಯೋ ನೋಡಿದ್ದಕ್ಕೆ thank you friends.